ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. ಇವತ್ತಿನ ಬಂದ್ಬಿಟ್ಟು ಸ್ಕಿನ್ ಬ್ರೈಟ್ ಬಗ್ಗೆ ಹೇಳೋಕ್ಕೆ ಅಂತ ಬಂದಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಿ ನೈಟ್ ಕ್ರೀಮ್ ಯಾವುದಾದ್ರೆ ಹೇಳಿ ಅಂತ. ಸೊ ನೈಟ್ ಕ್ರೀಮ್ ಏನು ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಅವಶ್ಯಕತೆ ಇದ್ದರೆ ನಾನೇ ಹೇಳ್ತೀನಿ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋ ಮಾಡೇ ಮಾಡ್ತೀನಿ. ಬಟ್ ಇವತ್ತಿಂದಲ್ಲಿ ಒಂದೇ ಒಂದು ಪ್ರಾಡಕ್ಟ್ ಇಟ್ಕೊಂಡು ಹೇಳೋಕೆ ಹೇಳ್ಕೊಳಕ್ಕೆ ಅಂತ ಬಂದಿದ್ದೀನಿ. ತುಂಬ ಅಂದರೆ ತುಂಬ ನನಗೂ ತುಂಬ ಯೂಸ್ ಆಗಿದೆ. ನಾನು ತರ್ಟಿ ಡೇಸ್ ಯೂಸ್ ಮಾಡ್ತಾ ಬಂದೆ, ನನಗೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ತು. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಾನು ಒಂದು ತಿಂಗಳು ಬಿಡ್ದಲೇ, ಒಂದು ದಿನನೂ ಬಿಡ್ದಲೇ ಯೂಸ್ ಮಾಡ್ಕೊತಾ ಬಂದೆ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ತು. ಏನು ಅಂತ ಕ್ಯೂರಿಯಾಸಿಟಿಲಿದ್ದೀರಾ ನೀವು ಕೂಡ, ಏನು ಅಂತ ಇದೇ ಒಂದು ಪ್ರಾಡಕ್ಟು. ಸೊ ಇದು ಒಂದರಿಂದ ನಮ್ಮದು ಸ್ಕಿನ್ಗೆ ಎಷ್ಟು ಬ್ರೈಟ್ ಅಂದರೆ ಮಿನಿಮಮ್ ಅಂದರೆ ನಮ್ಮ ಸ್ಕಿನ್ ಆಲ್ಮೋಸ್ಟ್ ಎಲ್ಲದಕ್ಕೂ ಇದು ಒಂದು ಸೊಲ್ಯೂಷನ್ ಅಂತ ಅಂದ್ಕೊತೀನಿ. ಅಪ್ಲೈ ಮಾಡ್ತಾ ಮಾಡ್ತಾ ಮತ್ತು ಮಸಾಜ್ ಯಾವ ಟೈಪಲ್ಲಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಇದು ಒಂದರೆ ನಮ್ಮ ಸ್ಕಿನ್ನಿಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಮತ್ತೆ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ, ನೋಡ್ತಾ ಬನ್ನಿ. ಸ್ಟಾರ್ಟ್ ಮಾಡೋಣ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಒನ್ ಟೂ ಡ್ರಾಪ್ ಅಷ್ಟು ಹಾಕ್ಕೊಂಡಿದ್ದೀನಿ ಆಯಿಲ್ನ. ಸೊ ಒಂದೊಂದು ಕಡೆ ಈ ಥರ ಫಸ್ಟ್ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಬೇಕು ಫೇಸ್ಗೆ, ಆವಾಗ ಮಸಾಜ್ ಮಾಡೋಕ್ಕೆ ಸರಿಯಾಗುತ್ತೆ. ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಕಣ್ಣು ಸುತ್ತ, ಕಣ್ಣು ಕೆಳಗೆ, ಐಬ್ರೋಗೂ ಟಚ್ ಆದರೆ ಏನಾಗಲ್ಲ. ಇದನ್ನು ನೀವು ನೈಟು ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಮಸಾಜ್ ಮಾಡ್ತಾ ಬರಬೇಕು. ಈ ಬೆರಳನ್ನ ಹಿಂಗೆ ಇಟ್ಕೊಂಡ್ಬಿಟ್ಟು ಇಲ್ಲಿಂದ ಹಿಂಗೆ ಮಸಾಜ್ ಮಾಡ್ತಾ ಬನ್ನಿ ಹಿಂಗೆ. ನಾವೆಷ್ಟು ಚೆನ್ನಾಗಿ ನಮ್ಮ ಫೇಸ್ನ ಮಸಾಜ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಫೇಸ್ ಕೂಡ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಈ ಥರ ಎಳದ್ಬಿಟ್ಟು ಮಸಾಜ್ ಮಾಡ್ತಾ ಬರಬೇಕು. ಒಬ್ಬರಿಗೆ ಇಲ್ಲಿ ನೆಕ್ ಕೆಳಗಡೆ ಒಂದೆರಡು ಸ್ಟೆಪ್ ಅಷ್ಟಿರುತ್ತೆ. ಸೊ ಅದನ್ನು ಕೂಡ ಈ ಥರ ಪ್ರೆಸ್ ಮಾಡ್ತಾ ಮಸಾಜ್ ಮಾಡ್ತಾ ಬನ್ನಿ.
ಆ ಗಲ್ಲದ ಕೆಳಗಡೆ ಒಬ್ಬೊಬ್ರಿಗೆ ಎರಡೆರಡು ಲೇಯರ್ ಇರುತ್ತೆ. ಸೊ ಅಲ್ಲಿ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡ್ತಾ ಬಂದರೆ ಆ ಎರಡು ಲೇಯರ್ ಇರೋದು ಒಂದು ಲೇಯರ್ ಆಗುತ್ತೆ. ತುಂಬ ಜನಕ್ಕೆ ಅಲ್ಲೊಂದು ಸ್ವಲ್ಪ ಕೆಳಗಡೆ ಬಂದಿರುತ್ತೆ. ಸೊ ಹಾಗಾಗಿ ಅಲ್ಲಿಗೂ ಅಪ್ಲೈ ಮಾಡ್ತಾ ಮಸಾಜ್ ಮಾಡ್ತಾ ಬನ್ನಿ ನೀಟಾಗಿ. ಸೊ ನಾನು ಹೇಳೋದು ಡ್ರೈ ಸ್ಕಿನ್ನವರು ಇದ್ದವರು ಆರಾಮಾಗಿ ಯೂಸ್ ಮಾಡ್ಬೋದು. ಆಯಿಲ್ ಸ್ಕಿನ್ ಇದ್ದವರು ಯೂಸ್ ಮಾಡೋಕ್ಕೆ ಯೂಸ್ ಮಾಡಿ. ಬಟ್ ನಾನು ಹೇಳೋದು ಒಂದು ಕಡೆ ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಡೇಸಲ್ಲಿ ಏನೂ ಆಗಿಲ್ಲ ಅಂದರೆ, ಬಟ್ ನಿಮ್ಮ ಮೊದಲೇ ನಿಮ್ಮ ಫೇಸಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ, ಮತ್ತೆ ನೀವು ಆಯಿಲ್ ಹಾಕ್ತೀನಿ ಅಂದರೆ ಮತ್ತೆ ಇನ್ಫೆಕ್ಷನ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಆಯಿಲ್ ಕಂಟೆಂಟ್ ಇರೋರು, ಆಯಿಲ್ ಫೇಸ್ ಇರೋರು ಅಂದರೆ ಇಲ್ಲಿ ಕಿ ಮೂಗತ್ರ ಈ ಥರ ಹೇಳಿದ್ರೆ ಆಯಿಲ್ ಬರುತ್ತೆ. ಸೊ ಅಂಥವ್ರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಡ್ರೈ ಸ್ಕಿನ್ನವರು ಇದ್ದವರು ಯೂಸ್ ಮಾಡಿ.
ಆಯಿಲ್ ಸ್ಕಿನ್ ಇದ್ದವರು ಒಂದು ಕಡೆ ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಡೇಸ್ ಆದಮೇಲೆ ಅಲ್ಲೇನು ಇನ್ಫೆಕ್ಷನ್ ಆಗಿಲ್ಲ ಅಂದರೆ ಬೇಕಿದ್ರೆ ಫುಲ್ ಫೇಸಿಗೆ ಅಪ್ಲೈ ಮಾಡ್ತಾ ಬನ್ನಿ. ಈ ಪ್ಯಾರಾಚೂಟ್ ಆಯಿಲು ನಮ್ಮ ಮುಖಕ್ಕೆ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಹಲವಾರು ವಿಷಯಗಳಿಗೆ. ನಮ್ಮ ಅಂದರೆ ನಾವು ಚಿಕ್ಕವರಿಂದ ಇರಬೇಕಾದ್ರೂ ನಮಗೆ ಅಮ್ಮ ಯೂಸ್ ಮಾಡ್ತಿದ್ದೆ ಕೊಕೊನಟ್ ಆಯಿಲು. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಹೇಗೆ ಅಂದರೆ ನಮ್ಮ ಇದನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬ ಸಾಫ್ಟು ಮತ್ತು ಸ್ಮೂತಾಗೋಕ್ಕೆ ಹೆಲ್ಪ್ ಮಾಡುತ್ತೆ. ನಾವೆಷ್ಟು ಚೆನ್ನಾಗಿ ಅಂದರೆ ನಾವು ಏನೇ ಅಪ್ಲೈ ಮಾಡೋಕ್ಕಿಂತ ಮುಂಚೆಯೇ, ಅಂದರೆ ಯಾರೇ ಹೇಳಲಿ ಅಥವಾ ನೀವೇನಾದ್ರು ತೊಗೊಂಬಂದರೆ ಪ್ರಾಡಕ್ಟ್ನ ಫಸ್ಟ್ ಸ್ಟಾರ್ಟಿಂಗು ಒಂದು ಕಡೆ ಹಚ್ಚಿಬಿಟ್ಟು ನೋಡಿ ಒಂದು ಟೆನ್ ಡೇಸು. ಅಲ್ಲೇನಾದರೂ ರ್ಯಾಷಸ್ಸು ಆ ಥರ ಏನಾದರೂ ಆಗ್ತಿದೆ ಅಂದರೆ ಅದನ್ನು ಬಿಟ್ಬಿಡಿ. ಅಕಸ್ಮಾತ್ ಅದು ನಿಮಗೆ ಸೆಟ್ ಆಯಿತು ಅಂದಾಗ ಫುಲ್ ಫೇಸಿಗೆ ಅಪ್ಲೈ ಮಾಡಿ. ಯಾರೇ ಹೇಳಲಿ, ನಾವು ನಾನು ಕೂಡ ಏನಾದರೂ ಹೇಳಿದ್ರೆ ಪ್ರಾಡಕ್ಟು ಆ ಥರ ಅದನ್ನು ಒಂದು ಕಡೆ ಹಚ್ಚಿಬಿಟ್ಟು ಅದೇನಾದರೂ ಸೆಟ್ ಆಯಿತು ಅಂದರೆ ಮಾತ್ರ ಮಾಡಿ. ಸೊ ನ್ಯಾಚುರಲಾಗಿ ನಾನು ಏನಾದರೂ ಹೇಳಿದ್ರೆ ಅದನ್ನು ಫುಲ್ ಫೇಸಿಗೆ ಅಪ್ಲೈ ಮಾಡಿ, ಅದೇನು ಪ್ರಾಬ್ಲಮ್ ಆಗೋಲ್ಲ. ಆದರೆ ಅಂಗಡಿಯಿಂದ ನೀವೇನಾದ್ರು ತೊಗೊಂಬಂದು ಮಾ ಹಾಕ್ಕೊತೀನಿ ಫೇಸಿಗೆ ಅಂದರೆ ಕ್ರೀಮ್ ಆಗಲಿ, ಮಾಯ್ಶ್ಚರೈಸ್ ಆಗಲಿ, ಬಾಡಿ ಲೋಷನ್ ಆಗಲಿ ಅಂಥದ್ದು ಏನೇ ಹಾಕ್ತೀನಿ ಅಂದರೂ ಕೂಡ ಒಂದು ಕಡೆ ಹಾಕಿಬಿಟ್ಟು ಅಲ್ಲಿ ಏನೂ ಆಗಿಲ್ಲ ಅಂದರೆ ಮಾತ್ರ ಯೂಸ್ ಮಾಡಿ. ಸುಮ್ಮ ಸುಮ್ಮನೆ ಎಲ್ಲ ಫೇಸಿಗೆ ಹಾಕ್ಬಿಟ್ಟು ಫೇಸ್ನ ಸುಮ್ಮನೆ ಡ್ಯಾಮೇಜ್ ಮಾಡ್ಕೊಬೇಡಿ. ಮತ್ತು ಪ್ಯಾರಾಚೂಟ್ ಆಯಿಲ್ ನಮ್ಮ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಏನಾದ್ರು ಇನ್ಫೆಕ್ಷನ್ ಆಗ್ತಿದೆ ಅಂದರೆ ಅದನ್ನು ತುಂಬ ಚೆನ್ನಾಗಿ ಕ್ಲಿಯರ್ ಮಾಡ್ತಾ ಕೊಡುತ್ತೆ. ಹಾಗೆ ತುಂಬ ಜನಕ್ಕೆ ಫೇಸಲ್ಲಿ ಮತ್ತು ನಮ್ಮ ಫೇಸು ಒಂಥರ ಹುರಿ ಹುರಿ ಆಗ್ತಿರುತ್ತೆ ಆ ಬಿಸಿಲಿಗೆ ಹೋಗಿ ಬಂದಾಗ, ಸೊ ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ ಈ ಪ್ಯಾರಾಚೂಟ್ ಆಯಿಲು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ನನಗೆ. ತರ್ಟೀನ್ ಡೇಸು ಯೂಸ್ ಮಾಡಿದ್ದೀನಿ, ಒಂದು ದಿನ ಬಿಡ್ದಲೆ. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ನೀವು ಯೂಸ್ ಮಾಡಿ ನೋಡಿ. ನೈಟ್ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ನೈಟ್ ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಎದ್ಬಿಟ್ಟು ನಿಮಗೆ ನಿಮ್ಮದು ಸೋಪ್ ಆಗಲಿ ನಿಮ್ಮದು ಫೇಸ್ ವಾಶ್ ಆಗಲಿ ಏನೇ ಇದ್ದರೂ ಕೂಡ ನೀವೇನು ಡೈಲಿ ಯೂಸ್ ಮಾಡ್ತೀರೋ ಸೊ ಅದನ್ನು ಹಾಕಿಬಿಟ್ಟು ಬಿಸಿನೀರಲ್ಲಿ ನೀಟಾಗಿ ವಾಶ್ ಮಾಡಿ ಬೆಳಗ್ಗೆ ಅಷ್ಟರಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ದಿನಕ್ಕೇ ತುಂಬ ಚೆನ್ನಾಗಿ ಸಿಕ್ಕಿದೆ. ಇನ್ನು ನೀವು ತರ್ಟೀನ್ ಡೇಸ್ ಯೂಸ್ ಮಾಡ್ತೀರಾ ಅಂದರೆ ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿ ನಿಮ್ಮ ಫೇಸ್ ಗ್ಲೋ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಎಲ್ಲರಿಗೂ ಕೂಡ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೇಳೋದು ನಾನು ಮರೆತೆ, ತುಂಬ ಜನಕ್ಕೆ ಕೆನ್ನೆ ಮೇಲೆ ರೆಡ್ ರೆಡ್ ಆಗ್ತಾ ಇರುತ್ತೆ ಆ ಬಿಸಿಲಿಗೆ ಹೋದಾಗ, ಮತ್ತು ಅಳು ಬಂದಾಗ, ಮತ್ತು ನಗು ಬಂದಾಗ ಆಗ್ತಾ ಇರುತ್ತೆ. ಸೊ ಅಂಥವರು ರೆಡ್ಡಾಗಿ ಅಂದರೆ ತುಂಬ ಜನಕ್ಕೆ ಇಷ್ಟ ಆ ಥರ ರೆಡ್ ರೆಡ್ ಆಗೋದು. ಯಾರಿಗೆಲ್ಲ ರೆಡ್ ತುಂಬ ರೆಡ್ ಆಗ್ತಿರುತ್ತೋ ಅವ್ರಿಗೆ ಇಷ್ಟ ಆಗಲ್ವೋ ಅಂಥವ್ರು ವಿಟಮಿನ್ ಇ ಕ್ಯಾಪ್ಸೂಲನ್ನು ನೈಟಲ್ಲಿ ಅಪ್ಲೈ ಮಾಡ್ತಾ ಬನ್ನಿ ಕೆನ್ನೆ ಮೇಲೆ, ಅದು ಕಂಟ್ರೋಲ್ ಆಗ್ತಾ ಬರುತ್ತೆ. ಸೊ ನನಗೂ ಆ ಥರ ಆಗ್ತಾಯಿತ್ತು, ಅದನ್ನು ಅಪ್ಲೈ ಮಾಡೋದ್ಮೇಲೆ ನನಗೂ ಕಂಟ್ರೋಲ್ ಆಯಿತು ತುಂಬ ಚೆನ್ನಾಗಿ. ಸೊ ಇದು ಇಷ್ಟ ಆಯ್ತು ಅಂತ ಅಂದ್ಕೊತೀನಿ ಎಲ್ಲರಿಗೂ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳ ಜೊತೆ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಕಮೆಂಟ್ಸ್ ಮಾಡ್ತಾಯಿರಿ. ಹಾಗೆ ಕೂಡ ನನ್ನ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಮೊದಲನೇದಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ thank you. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you. Next video ನಾನು ನಿಮಗೆ ಸಿಗ್ತೀನಿ. ಬಾಯ್.